ಹುಳಿಯಾರು KPS ಶಾಲೆಯ ಆವರಣದಲ್ಲಿ ಶೌಚಾಲಯದ ಮೇಲೆ ಕಲ್ಲು ತೂರಾಟ ನಡೆಸಿದ ಪುಂಡರನ್ನು ಪ್ರಶ್ನಿಸಿದ ವಿದ್ಯಾರ್ಥಿ ಮೇಲೆ ಹಲ್ಲೆ ನಡೆದ ಘಟನೆ ನಡೆದಿದೆ. 10ನೇ ತರಗತಿ ವಿದ್ಯಾರ್ಥಿ ಯಶ್ವಂತ್ ಮಧ್ಯಾಹ್ನ ಮೂತ್ರ ವಿಸರ್ಜನೆಗೆ ತೆರಳಿದ್ದ ಸಂದರ್ಭದಲ್ಲಿ ಬಾಲಕಿಯರ ಶೌಚಾಲಯದ ಮೇಲೆ ಪುಂಡರು ಕಲ್ಲು ಎಸೆಯುತ್ತಿರುವುದನ್ನು ಗಮನಿಸಿ ಅವರನ್ನು ಪ್ರಶ್ನಿಸಿದನು. ಈ ಕಾರಣಕ್ಕೆ ಪುಂಡರ ಗುಂಪು ಆತನನ್ನು ಹಿಗ್ಗಾಮುಗ್ಗ ಹೊಡೆದು ಶಾಲಾ ಆವರಣದಲ್ಲಿಯೇ ಹಲ್ಲೆ ನಡೆಸಿದ ಆರೋಪವಿದೆ. ಘಟನೆಯಲ್ಲಿ ಹುಳಿಯಾರು ನಿವಾಸಿ ಮಹಬೂಬ್ ಷರೀಫ್ ಮತ್ತು ಆತನ ಸಹಚರರು ಸೇರಿ ಏಳು ಮಂದಿ ಭಾಗಿಯಾಗಿದ್ದಾರೆ ಎನ್ನಲಾಗಿದೆ. ಹಲ್ಲೆ ವೇಳೆ ಯಶ್ವಂತ್ ಬೆನ್ನು ಮತ್ತು ತಲೆಗೆ ತೀವ್ರ ಪೆಟ್ಟಾಗಿದೆ. ಪ್ರಸ್ತುತ ಆತನಿಗೆ ಚಿಕ್ಕನಾಯಕನಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಶಾಲಾ ಆಡಳಿತ ಮಂಡಳಿಯ ದೂರು ನೀಡಿದ ಬೆನ್ನಲ್ಲೇ ಹುಳಿಯಾರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮಹಬೂಬ್ ಷರೀಫ್ ಹಾಗೂ ಆತನ ಸಹಚರರ ವಿರುದ್ಧ ದೂರು ದಾಖಲಾಗಿದ್ದು, ಪೊಲೀಸರು ಐವರನ್ನು ಬಂಧಿಸಿದ್ದಾರೆ. ಉಳಿದ ಇಬ್ಬರ ಬಂಧನಕ್ಕೆ ಬಲೆ ಬೀಸಿದ್ದಾರೆ. ಈ ಘಟನೆ ಶಾಲಾ ಪರಿಸರದಲ್ಲಿ ವಿದ್ಯಾರ್ಥಿಗಳ ಸುರಕ್ಷತೆಯ ಬಗ್ಗೆ ಗಂಭೀರ ಚರ್ಚೆಗೆ ಕಾರಣವಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಕಠಿಣ ಕ್ರಮ ಕೈಗೊಳ್ಳುವ ಅಗತ್ಯವಿದೆ.
ಅಂತ ಹುಳಿಯಾರು ನಮ್ಮ ಮಗ ಎಸ್ ಎಲ್ ಸಿ ಓದ್ತಾ ಇದ್ದಾನೆ. ಇವತ್ತು ಶಾರದಾ ಪೂಜೆ ಇತ್ತು ಸ್ಕೂಲಲ್ಲಿ ಹೋಗಿದ್ದ. ಆ, ಅಲ್ಲಿ ಸ್ಕೂಲ್ ಹತ್ರ ಏನೋ ಟಾಯ್ಲೆಟ್ ರೂಮ್ ಹತ್ರ ಯಾರೋ ಒಂದು ಎಂಟು ಜನ ಮಕ್ಕಳು ಗಲಾಟೆ ಮಾಡ್ತಾ ಇದು ಕಲ್ಲಲ್ಲಿ ಹೊಡಿತಾ ಇದ್ರಂತೆ ಬಾತ್ರೂಮ್ಗೆ. ಹಂಗಾಗಿ ಇವ್ನು ಕೇಳಿದಾನೆ, ಯಾಕೆ ಏನು ಇದು ಯಾಕೆ ಮಾಡ್ತಿದ್ದೀರಾ ಹಿಂಗೆ, ಹೋಗಿ ಬರ್ರಿ ಅಂತ ಗಲಾಟೆ ಮಾಡಿದ್ದಕ್ಕೆ ಅವರು ಇವನ ಮೇಲೆ ಗಲಾಟೆ ಮಾಡಿ ಹೊಡಿಯಕ್ಕೆ ಬಂದಿದ್ದಾರೆ. ಅವಾಗ ಇವನು ಒಳ ಕ್ಯಾಂಪಸ್ ಒಳಗೆ ಓಡ್ ಬಂದಿದ್ದಾನೆ. ಹಂಗಾದ್ರೂ ಅವರು ಒಳಗಡೆ ಬಂದು ಇವನಿಗೆ ಹೊಡೆದು ಸ್ಪೈನಲ್ ಕಾರ್ಡ್ ಊದಿದೆ, ಇಲ್ಲಿಗೆ ಹೊಡೆದಿದ್ದಾರೆ, ಒಂದ್ ಎರಡು ಮೂರು ಏಟ್ ಇಲ್ಲ ಹೊಡೆದಿದ್ದಾರೆ, ತುಂಬಾ ಏಟ್ ಆಗಿದೆ ವಾನ್ ಎಂಟು ಜನ ಇದ್ರಂತೆ.
ಎಷ್ಟು ಜನ ಇದ್ದರು ಯಾವ್ದ್ರಲ್ಲಿ ಹೊಡೆದ್ರು?
ಒಂದು ದೊಣ್ಣೆಲಿ ಇಲ್ಲಿ ಹೊಡೆದಿದ್ದಾರೆ. ಎಂಟು ಜನ ಮಕ್ಳಂತೆ. ಅದ್ರಲ್ಲಿ ಒಬ್ಬ ಏನೋ ಹೊಡಿಲಿಲ್ವಂತೆ, ಇನ್ನು ಏಳು ಜನ ಹೊಡೆದಿದ್ದಾರೆ ಸರ್.
ಹ್ಞೂ ಹೊಡೆದಿದ್ದಾರೆ. ಯಾವ್ದ್ರಲ್ಲಿ ಹೊಡೆದ್ರು ದೊಣ್ಣೆ?
ಅದೇ ದೊ- ದೊಣ್ಣೆಲಿ ಏನೋ ಹೊಡೆದ್ರಂತೆ. ಆಮೇಲೆ ಚಾಕು ತಗೊಂಡು ಚುಚ್ಬಿಡ್ತೀವಿ ಬಾರೋ ನೀನು ಆಚೆ, ನೀನು ನೋಡ್ಕೋತೀವಿ ಹಾಗೆ ಹೀಗೆ ಅಂತ ಏನೋ ಬೆದರಿಕೆ ಹಾಕಿದ್ದಾರೆ.
ಹ್ಞೂ
ಹಂಗಾಗಿ ಇವನು ಎದ್ರುಬಿಟ್ಟು ಒಳಗಡೆ ಓಡ್ ಬಂದಂತೆ. ಆದ್ರೂ ಬಿಟ್ಟಿಲ್ಲ, ಒಳಗಡೆನೆ ಬಂದು ಹೊಡೆದಿದ್ದಾರೆ ಟೀಚರ್ಸ್ ಬಿಡಿಸ್ಕೊಳಕ್ ಇಲ್ಲ ಸರ್, ಅವ್ರು ಹೊರಗಡೆ ಅವರು, ಆ ಸ್ಕೂಲಲ್ಲಿ ಓದಿರೋ ಮಕ್ಕಳು ಅಲ್ಲ, ಆ ಸ್ಕೂಲಿಗೆ ಸಂಬಂಧಪಟ್ಟವರು ಅಲ್ಲ, ಹೊರಗಡೆ ಹುಡುಗರು.
ಅವ್ರೇನು ಫ್ರೆಂಡ್ಸಾ ಯಾರು?
ಟೀಚರ್ಸ್ ಬಿಡಿಸ್ಕೊಂಡ್ರು ಸಮೇತ ಟೀಚರ್ನು ಸ್ವಲ್ಪ ಇದು ಮಾಡಿ ಅವ್ರನ್ನೂ ಎಳೆದು ಹೊಡೆದಿದ್ದಾರೆ ಸರ್. ಇವನಿಗೆ ತುಂಬಾ ಹಲ್ಲೆ ಮಾಡಿದ್ದಾರೆ, ತುಂಬಾ ಏಟಾಗಿದೆ ಅವನಿಗೆ.
ಹ್ಞೂ ಈಗ ಒಟ್ಟಾರೆ ಏನಾಗಬೇಕು ಅಂತಮ್ಮ
ಸರ್, ನ್ಯಾಯ ಮ- ನ- ಇದು ನಮ್ಮ ಮಕ್ಳಾದ್ರೆ ಬೇರೆಯವ್ರ ಮಕ್ಳಾದ್ರೆ ಆ ಏಟು ತಲೆಗೆ ಬಿದ್ದಿದ್ರೆ ನನ್ನ ಮಗ ಇವತ್ತಿರ್ತಾ ಇರಲಿಲ್ಲ ಅಲ್ವರ. ನ್ಯಾಯ ಎಲ್ಲರಿಗೂ ಒಂದೇನೆ, ನ್ಯಾಯ ದೊರಕಿಸ್ಕೊಡ್ಲಿ ಅಷ್ಟೇ. ಇನ್ನು ಬೇರೆ ಮಕ್ಳಿಗೆ ಆ ಥರ ಆಗ್ದಂಗೆ ಇರಲಿ ಅಂತ ಅಷ್ಟೇ ನನ್ನ ಆಸೆ. ಓಕೆ ಸರ್.
ಹೆಸರು ಮೇಡಮ್?
ಶಶಿರೇಖಾ ಅಂತ ನಮ್ಮ ಹೆಸರು.
ಕಂಪ್ಲೇಂಟ್ ಯಾರು ಕೊಟ್ಟಿದ್ದೀರಾ?
ಹಾಂ ಸರ್, ಎಫ್ ಐ ಆರ್ ಆಗಿದೆ, ಸ್ಕೂಲಿಂದಲೇ ತಗೊಂಡಿದ್ದಾರೆ. ನಾವು ಒಂದು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಇಟ್ಕೊಂಡಿದ್ದೀವಿ. ಸ್ಕೂಲಿಂದ ಎಫ್ ಐ ಆರ್ ಮಾಡಿದ್ದಾರೆ, ನಾನು ಒಂದು ಕಂಪ್ಲೇಂಟ್ ಕೊಡ್ತೀನಿ ಸರ್. ನನ್ನ ಮಗನ ಜೀವದ ಮೇಲೆ ನಾಳೆ ದಿವಸ ಎಲ್ಲಾದರೂ ಏನಾದರೂ ಮಾಡಿದ್ರೆ ಹಂಗಾಗಿ ಭಯ ಇದೆ, ನಾನು ಒಂದು ಕಂಪ್ಲೇಂಟ್ ಕೊಡ್ತೀನಿ ಸರ್. Okay sir.
ನನ್ನ ಹೆಸರು ಯಶ್ವಂತ್ ಅಂತ KPS ಹುಳಿಯಾರು ಕೆಂಕೆರೆ. ಅಲ್ಲಿ ಇಲ್ಲೇ ನಮ್ಮ ಸ್ಕೂಲಲ್ಲಿ ಇವತ್ತು ಶಾರದಾ ಪೂಜೆ ಇತ್ತು. ಅದಕ್ಕೆ ಅಲ್ಲೆಲ್ಲ ಶಾರದಾ ಪೂಜೆ ಎಲ್ಲ ಗ್ರ್ಯಾಂಡಾಗಿ ಮಾಡ್ತಿದ್ದರು ಹಂಗೆ ಊಟಕ್ಕೆ ಬಿಟ್ಟಿದ್ದರು ಆ ಕಾಲಿಡಾರ್ ಟೈಮಲ್ಲಿ ನಾನು ವಾಶ್ರೂಮಿಗೆ ಅಂತ ಹೋಗಿದ್ದೆ. ಅಲ್ಲಿ ಹಿಂಗೆ ಹುಡುಗರೆಲ್ಲ ಅಲ್ಲಿ ಟಾಯ್ಲೆಟ್ ಗರ್ಲ್ಸ್ ಟಾಯ್ಲೆಟ್ ರೂಮ್ ಒಳಗೆ ಅಲ್ಲ, ಔಟರ್ಸು ಔಟರ್ಸ್ಗಳೆಲ್ಲ ಬಂದು ಕಲ್ಲು ಹೊಡಿತಿದ್ರು ಗರ್ಲ್ಸ್ ಟಾಯ್ಲೆಟ್ ರೂಮ್ನೊಳಗೆ.
ಯಾವ ಹುಡುಗರು ಅವರು? ನಿಮ್ಮ ಕ್ಲಾಸ್ಮೇಟ್ಸಾ ಯಾರು? Outers ಹಾಂ
ಯಾಕೆ ಅಣ್ಣ ಅಂತ ಕೇಳಿದ್ದಕ್ಕೆ ಹಂಗೆ ಹಿಂಗೆ ಅಂತ ಕೆಟ್ಟ ಮಾತು ಬೈದು ಒಂದು ಅಣ್ಣ ಚಾಕು ತೋರಿಸಿದ್ರು.
ಹ್ಞೂ ಯಾವ ಜಾಗದಲ್ಲಿ ಆಗಿದ್ದಿದೆಲ್ಲ?
ನಾನು ಸುಮ್ಮನೆ ಯಾಕೆ ಅಂತ. ಅಲ್ಲಿ ಗರ್ಲ್ಸ್ ಟಾಯ್ಲೆಟ್ ಹಿಂದೆ.
ಹಾಂ.
ಅಲ್ಲಿ ಕಾಲೇಜ್ ಹತ್ರ.
ಹಾಂ.
ಅದಕ್ಕೆ ನಾನು ನನ್ನ ಪಾಡಿಗೆ ಸುಮ್ಮನೆ ಬಂದು ಊಟ ಮಾಡೋಣ ಅಂತ ಹೋದೆ.
ಹ್ಞೂ
ಅಲ್ಲಿ ಊಟ ಮಾಡೋ ತವ ಎಲ್ಲ ಎಲ್ಲರೂ ಒಟ್ಟಿಗೆ ಓಡಿ ಬಂದರು. ಹೊಡಿತಾರೆ ಅಂತ ಗೊತ್ತಾಗಿ ಅಲ್ಲಿ ಅಡುಗೆ ಮಾಡೋ ಆಂಟಿಯವ್ರ ಹತ್ರ ಎಲ್ಲ ಹೋದೆ.
ಎಷ್ಟು ಜನ?
ಆಂಟಿಯರೆಲ್ಲ ಬೈದು ಸರ್ರಿಗೆ ಹೇಳ್ಬೇಕಾಗತ್ತೆ ಹಂಗೆ ಹಿಂಗೆ ಅಂತ ಬೈದಿದ್ದಕ್ಕೆ ಆಮೇಲೆ ಅವರೆಲ್ಲ ಹೋದರು.
ಹ್ಞೂ
ಊಟ ಮಾಡಿಕೊಂಡು ಕ್ಲಾಸಿಗೆ ಅಂತ ಹೋಗಕ್ಕೆ ಹೋಗಿದ್ದೆ.
ಹ್ಞೂ
ಕಿಟಕಿ ಹತ್ರ ನಿಂತ್ಕೊಂಡು ಫ್ರೆಂಡ್ ಹತ್ರ ಮಾತಾಡ್ತಿದ್ದೆ. ಹಿಂದೆ ಹಸಿಂದ ಬಂದು ಎಲ್ಲ ಎಳ್ಕೊಂಡು ಏಳೆಂಟು ಏಳೆಂಟು ಜನ ಸೇರ್ಕೊಂಡು ಒಟ್ಟಿಗೆ ಹೊಡೆದು ನಮ್ಮ ಮಿಸ್ ಬಿಡಿಸ್ಕೊಳಕ್ಕೆ ಬಂದರು ಪಾಪ. ಅವರನ್ನು ತಳ್ಳಿ ನನಗೆ ಮತ್ತೆ ಹೊಡೆದು ಆಮೇಲೆ ಎಲ್ಲ ಹೋದರು.
ಯಾವುದರಿಂದ ಹೊಡೆದ್ರಪ್ಪಿ?
ಕೈಯಲ್ಲೇ ಹೊಡೆದ್ರು.
ಹಾಂ.
ಆಮೇಲೆ ಮತ್ತೆ ನಮ್ಮ ಸರ್ರು ಎಲ್ಲ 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 ಹುಡುಗರ್ನು ಕೈಯಲ್ಲೇ ಎಲ್ಲ ಎಲ್ಲ ತಲೆಗೆ ಹೊಡೆದಿದ್ದು ಎಲ್ಲೂ ಹೊಡಿಲಿಲ್ಲ ಏಳೆಂಟು ಜನ ಎಲ್ಲ ಸೇರ್ಕೊಂಡು ತಲೆಗೆ ಹೊಡೆದ್ರು.
ಅವ್ರೇನು ಕೈಯಲ್ಲಿ ಹೊಡೆದ್ರೆ ಏನಂತ ಹೇಳಿದ್ರು ಹಾಂ ಹಾಂ.
ನಮ್ಮ ಸರ್ರು ಒಬ್ಬರು ಕರೆದು ಎಲ್ಲರನ್ನೂ ನಿಲ್ಲಿಸ್ಕೊಂಡು ಏನ್ರು ಒಬ್ಬನ ಇಟ್ಕೊಂಡಿದ್ರೆ ಆಗ್ತಿಲ್ವೇನೋ ಅಂತ ಎಲ್ಲರಿಗೂ ಬೈದರು.
ಹಾಂ, ಒಟ್ಟು ಹೊಡೆದ್ರು ಏನು ಚಾಕ್ ಏನಾರು ತೋರಿಸಿದ್ರಾ?
ಅದಕ್ಕೆ ಹಾಂ ಇಲ್ಲಿ ಕ್ಲಾಸ್ ರೂಮೊಳಗೆ ತೋರಿಸ್ಲಿಲ್ಲ, ಆ ಕಡೆ ತೋರಿಸಿದ್ರು ಚಾಕ್ನ ನಮ್ಮ ಸರ್ ಬೈದಿದ್ದಕ್ಕೆ ಇನ್ನೊಬ್ಬರು ಯಾರೋ ಅಲ್ಲಿ ಹುಡುಗರು ಯಾರೋ ಬಂದು ಸರ್ ಕಾಂಪೌಂಡ್ ಹತ್ರ ಕುಂತಿದ್ದಾರೆ ಅಂತ ಹೇಳಿದ್ಕೆ ಎಲ್ಲ ಒಂದು ಇನ್ನೂರು ಇನ್ನೂರೈವತ್ತು ಜನ ಹುಡುಗರು ಎಲ್ಲ ಓಡೋದ್ರು ಹಿಡಿಯೋಕ್ಕೆ.
ಆ ಕಡೆ ಸ್- ಹಾಂ.
ಒಂದು ಒಂದು ಅರ್ಧ ಒಂದು ಒಂದು ಅರ್ಧ ಕಿಲೋಮೀಟ್ರು ಒಂದು ಇಲ್ಲಿ ಕುತ್ತಿಗೆ ಅದೇ ಒಂದು ಅರ್ಧ ಕಿಲೋಮೀಟ್ರ್ ಓಡಿಸ್ಕೊಂಡು ಹೋದ್ರು ಎಲ್ಲ ಹುಡುಗರು.
ಈಗ ಏನಾಯಿತು ಅಂತ, ಏನು ಏನೆಲ್ಲ ಏಟಾಗಿದೆ ಅಂತ? ಹಾಂ ಸಿಗಲಿಲ್ಲ, ಓಡೋದ್ರು.
ಒಂದು ಅರ್ಧ ಒಂದು ಗಂಟೆ ಒಂದು ಒಂದು ಕಿಲೋಮೀಟ್ರ್ ಅಂತೂ ಓಡಿಸ್ಕೊಂಡು ಹೋದ್ರು. ಒಬ್ಬ ಮಾತ್ರ ಸಿಕ್ದ. ಅವ್ನು ಇಟ್ಕೊಂಡಿಷ್ಟೊತ್ತಿಗೆ ಕೋಲ್ ತೊಗೊಂಡು ಕುತ್ತಿಗೆಗೆ ಇಲ್ಲಿ ಕುತ್ತಿಗೆಗೆ ಒಂದು ಹೊಡೆದು ಕಿಬ್ಬಟ್ಟೆಗೆ ಒಂದು ಹೊಡೆದು ತಪ್ಪಿಸ್ಕೊಳಕ್ ನೋಡ್ದ.
ಹಾಂ
ಇನ್ನೊಂದು ಅಣ್ಣ ಇದ್ದರು ಪಾಪ, ಅಲ್ಲೇ ಓಡಾಡ್ತಿದ್ರು. ಅವ್ರು ಬಂದು ಇಟ್ಕೊಂಡ್ರು, ಅವನಿಗೂ ಹೊಡೆದ್ರು ಪಾಪ ಅಷ್ಟೊತ್ತಿಗೆಲ್ಲ ಹುಡುಗರೆಲ್ಲ ಬಂದು ಇಟ್ಕೊಂಡಿದ್ಕೆ ಅವನೊಬ್ಬ ಸಿಕ್ದ, ಇನ್ನೆಲ್ಲ ಮಿಕ್ದವರೆಲ್ಲ ಓಡೋದ್ರು.
ಹ್ಞೂ ಒಟ್ಟು ಇದರಿಂದ ಹೊಡೆದ್ರು.
ಆ ಕೋಲಿಂದ ಹೊಡೆದ್ರು ಒಬ್ಬ ಒಬ್ರೂ ನೋಡಿಲ್ಲ, ಇವತ್ತೇ ನೋಡಿದ್ದು.
ಈಗ ಹೆಸ್ರು ಏನಾದ್ರು ಗೊತ್ತಾ ಹೊಡೆದವ್ರದ್ದು ಅಂತ?
ಯಾಕೆ ಅಣ್ಣ ಅಂತ ಕೇಳಿದ್ಕೆ ಇಷ್ಟೊಂದೆಲ್ಲ ಮಾಡಿ.
ಎಲ್ಲ ಹೊಟ್ಟರ್ಸು ಈ ಗರ್ಲ್ಸ್ ಟಾಯ್ಲೆಟ್ ಕಲ್ಲು ಹೊಡಿತೀರಾ ಯಾಕೆ ಅಂತ ಕೇಳಿದ್ಕೆ ಹಿಂಗಾಯ್ತು ಅಂತ ಹ್ಞೂ ಈಗೇನು ಕಂಪ್ಲೇಂಟ್ ಏನಾರು ಕೊಟ್ಟಿದ್ದೀರಾ?
ಹೊಡೆದ್ರು ಹಾಂ ಯಾಕೆ ಅಂತ ಕೇಳಿದ್ಕೆ ಹಿಂಗೆ ಹೊಡೆದ್ರು. ಕಂಪ್ಲೇಂಟ್ ಅದೇ ಇವಾಗ ಏನು ಮಾಡ್ತಾವ್ರೋ ಎಲ್ಲ ಕೇಳಿದ್ದಾರೆ ಏನು ಮಾಡ್ತಾರೋ ಗೊತ್ತಿಲ್ಲ.
ಹಾಂ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದ್ರ?
ಹಾಸ್ಪಿಟ್ಲಿಗೆ ತುಂಬ ಚಿಕ್ಕನಾಯಕನಹಳ್ಳಿಗೆ ಹೋಗಿದ್ದೆ, ಬಾಟ್ಲ್ ಹಾಕಿದ್ರು ಇವಾಗ ಜಸ್ಟ್ ಸರ್ ಜೊತೆ ಬಂದೆ.
ಹ್ಞೂ ಹ್ಞೂ ಒಟ್ಟಾರೆ ಏನಾಗಬೇಕು ಅಂತೆ?
ಒಟ್ಟಾರೆ ಅವ್ರಿಗೆ ಶಿಕ್ಷೆ ಸಿಗಬೇಕು. ತಪ್ಪು ಮಾಡವ್ರೆ, ನಮ್ಮ ಅಕ್ಕ ತಂಗಿರಿಗೆ ಮಾಡಿದ್ರೆ ಹಂಗೆ ಬಿಡ್ತಾರಾ? ಬೇರೆ ಅಕ್ಕ ತಂಗಿರಿಂದ ನಮ್ಮ ನಮ್ಮ ಅಕ್ಕ ತಂಗಿ ಇದ್ದಂಗೆ ಅವ್ರಿಗೆ ಶಿಕ್ಷೆ ಸಿಗಬೇಕು ಅಂತ ಕೇಳ್ತೀನಿ.
ಶಿಕ್ಷ ಹೆಸರು?
ಯಶವಂತ್ ಅಂತ ನನ್ನ ಹೆಸರು.
ಏನು ಓದ್ತಿರೋದು?
ಟೆಂತು.
ನೀವು ನೋಡ್ತಾ ಇದ್ದೀರಿ BKP NEWS ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೇಗೆ ಇರಲಿ ಕೂಡಲೇ ನಿಮ್ಮ ಚಾನಲ್ BKP NEWS ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ..